RHK 9 ಟಿವಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕಡಿ. ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರನ್ನು ಹತ್ಯೆಗೈದ ಪಾಕಿಸ್ತಾನಿ ಉಗ್ರರನ್ನು ಇವರು ಮಾಡಿದ ಕೃತ್ಯವನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ.
ಬೇಕೇ ಬೇಕು, ಬೇಕೇ ಬೇಕು! ಭಯೋತ್ಪಾದಕರಿಗೆ, ಉಗ್ರರಿಗೆ ಬೇಕೇ ಬೇಕು!
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ ವಂದೇ ವಂದೇ. ಏನೇ ಬರಲಿ, ಏನೇ ಬರಲಿ, ಬಲೋ ಭಾರತ್ ಮಾತಾ ಕಿ.
ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಕುಲಕರ್ಣಿ ಅವರು ಯಾರು ಮಾತನಾಡ್ತಾರೆ?
22ನೇ ತಾರೀಕಿಗೆ ಕಾಶ್ಮೀರದ ಪೆಹಲ್ಗಾಮದಲ್ಲಿ ಹಿಂದೂಗಳ ಒಂದು ನರಮೇಧವನ್ನ ಮಾಡಿದಂಥ ಉಗ್ರಗಾಮಿಗಳನ್ನ ಸೆದೆಬಡಿದು ನಮ್ಮ ಸಮಾಜಕ್ಕೆ ಆದಂಥ ಅನ್ಯಾಯವನ್ನ ಕೇಂದ್ರ ಸರ್ಕಾರ ಸರಿದೂಗಿಸಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈ ಎಲ್ಲ ಉಗ್ರ ಕೃತ್ಯಗಳಿಗೆ ಬೆಂಬಲವಾಗಿ ನಿಂತಂತ ಪಾಕಿಸ್ತಾನವನ್ನ ನಿರ್ನಾಮ ಮಾಡಿ, ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡಿ, ನಮ್ಮ ಹಿಂದೂಗಳಿಗೆ ಆದಂಥ ಈ ತೊಂದರೆಯನ್ನ, ನೋವನ್ನ ಕೇಂದ್ರ ಸರ್ಕಾರ ಶೀಘ್ರವೇ ಹೋಗಲಾಡಿಸಿ ನಮಗೆ ಒಂದು ನ್ಯಾಯವನ್ನ ಒದಗಿಸಿ ಕೊಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಗುಂಡಿನ ಒಂದು ದಾಳಿಯನ್ನು ಮಾಡಿ ಅಮಾಯಕರ ಜನರನ್ನ ಅವ್ರು ಬಲಿ ತೆಗೆದುಕೊಂಡಾರ. ನಿಜವಾಗಿ ಉಗ್ರರು ಅವ್ರು ಗಂಡಸರಾಗಿದ್ರೆ, ಗಂಡಸ್ತನನೇ ಆಗಿದ್ರೆ, ಅವ್ರ ಅಪ್ಪಗವ್ರು ಹುಟ್ಟಿದ್ರಪ್ಪ ಅಂತಂದ್ರೆ ನೇರವಾಗಿ ನಮ್ಮ ದೇಶವನ್ನ ಕಾಯುವಂತ ಯೋಧರ ಜೊತೆಗೆ ಅವ್ರು ಯುದ್ಧವನ್ನು ಮಾಡ್ಬೇಕು. ಅದನ್ನು ಬಿಟ್ಟು ಒಟ್ಟು ನಮ್ಮ ಭಾರತಾಂಬೆಯ ನೆಲದಲ್ಲಿ ಹುಟ್ಟಿದಂತ ಇವತ್ತು ನಮ್ಮ ಭಾರತಾಂಬೆಯ ನೆಲದಲ್ಲಿ ಹುಟ್ಟತಕ್ಕಂಥ ಎಲ್ಲ ಮಹಿಳೆಯರು, ಇವತ್ತು ಸಾಮಾನ್ಯ ಹೆಣ್ಮಕ್ಳು ಸಹಿತ, ಈ ಬಳೆ ತೊಡದಂತ ಹೆಣ್ಮಕ್ಳು ಸಹಿತ ಈ ಒಂದು ಕಾರ್ಯವನ್ನು ಮಾಡುದಿಲ್ಲ. ಅದಕ್ಕೆ ಇಂಥ ಒಂದು ಕಾರ್ಯವನ್ನು ಮಾಡಿದ್ದಕ್ಕೆ ನಮ್ಮ ಸಮಸ್ತ ವಿಶ್ವ ಹಿಂದೂ ಪರಿಷತ್ ಆಗಲಿ, ಬಜರಂಗ ದಳ ಆಗಲಿ, ಸಮಸ್ತ ಹಿಂದೂ ಸಮಾಜ ಪರ ಸಂಘಟನೆಗಳು ಇದೊಂದು ಕಠಿಣವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಅಲ್ಲೇ.
ಭಾರತ್ ಮಾತಾ ಕಿ ವಂದೇ ವಂದೇ. ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ.
ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಕುಲಕರ್ಣಿ ಅವರು ಯಾರು ಮಾತಾಡ್ತಾರೆ?